ಮಾಜಿ ಉಪ ಪ್ರಧಾನಿ, ರಾಷ್ಟದ ಹಿರಿಯ ನೇತಾರ ಎಲ್ ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನ ಗೌರವ ಸಿಕ್ಕಿದೆ. ದೇಶಕ್ಕೆ ಅಡ್ವಾಣಿ ಅವರ ಕೊಡುಗೆ ಬಹಳಷ್ಟು ಇದೆ. ಸಂಸದರಾಗಿ, ಗೃಹ ಸಚಿವರಾಗಿ, ಉಪ ಪ್ರಧಾನಿಗಳಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತೇನೆಂದು ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಹೇಳಿದರು.
ಕೊಂಡು ಗೃಹ ಸಚಿವರಾಗಿದ್ದುಕೊಂಡು, ಉಪ ಮಾಜಿ ಉಪ ಪ್ರಧಾನಿಗಳು, ಬಹುಶಃ ರಾಷ್ಟ್ರದ ಒಬ್ಬ ಹಿರಿಯ ರಾಜಕೀಯ ನೇತಾರ ಇವತ್ತು ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಇವತ್ತು ಭಾರತ ರತ್ನ ಗೌರವ ಸಲ್ಲಿಕೆಯಾಗಿದೆ. ಬಹುಶಃ ಇವತ್ತು ಅಡ್ವಾಣಿಯವರ ಕೊಡುಗೆ ಇವತ್ತು ಭಾಳಷ್ಟಿದೆ. ಭಾಳಷ್ಟು ಬಾರಿ ಸಂಸದರಾಗಿದ್ದುಕೊಂಡು, ಗೃಹ ಸಚಿವರಾಗಿದ್ದುಕೊಂಡು, ಉಪ ಪ್ರಧಾನಿಯಾಗಿದ್ದುಕೊಂಡು ಇವತ್ತು ದೇಶದೆಲ್ಲೆಡೆ ಯಾತ್ರೆಯ ಮೂಲಕ ಜನರ ಮನಸ್ಸನ್ನು ಅವರು ಗೆದ್ದಿದ್ದಾರೆ. ಬಹುಶಃ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂದರ್ಭದಲ್ಲಿ ನಮ್ಮ ಕನಸು ನನಸಾದ ಈ ರಾಮ ಮಂದಿರದ ಆ ಹಿಂದೆ ಹೋರಾಟದ ಹಿಂದೆ ಇವತ್ತು ಅಡ್ವಾಣಿಯವರ ಒಂದು ಯೋಜನೆ ಯೋಚನೆಗಳು ಭಾಳಷ್ಟಿದೆ. ಬಹುಶಃ ಇವತ್ತು ಕಾಕತಾಳಿಯಂತೆ ಆ ಒಂದು ಪ್ರಾಣ ಪ್ರತಿಷ್ಠೆಯ ವರ್ಷದಲ್ಲೇ ಇವತ್ತು ಅಡ್ವಾಣಿಯವರಿಗೆ ಆ ಒಂದು ಪ್ರಶಸ್ತಿ ಘೋಷಣೆ ಆದದ್ದು ಇನ್ನಷ್ಟು ಅವರ ಗೌರವ ಹೆಚ್ಚಿಸುವಂಥ ಕೆಲಸ ಆಗಿದೆ.